ಇಟ್ಕೊಂಡ್ರೆ ಕಾನೂನು ತಪ್ಪು ಆಯ್ತು, ಅದನ್ನು ತೆಗಿಯೋಣ. ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗೆ ಕೊಡೋಣ, ಅದು ತಪ್ಪು ಅಂತೀರಿ.
ಅದ್ಯಾಕೋ ಈ ಮಾತಿನ ಸಮರ ನಿಲ್ಲೋ ಥರ ಕಾಣಿಸ್ತಿಲ್ಲ.
ನೀವು BBMP ಅವರು ಎಲ್ಲಿ
ಮೊನ್ನೆ DK Shivakumar versus Muniratna, ಇಂದು Kusuma ವರ್ಸಸ್ Muniratna. DK Shivakumar ಜೊತೆಗೆ ಜಟಾಪಟಿ ನಡೆದದ್ದು ಕರಿ ಟೋಪಿ ಎಂಬ ವಿಷಯಕ್ಕೆ. ಇಂದು Kusuma ಜೊತೆ ಪರ್ಚಾಡಿಕೊಳ್ಳುತ್ತಿರೋದು ಪಟಾಕಿ ವಿಷಯಕ್ಕೆ. ಇದರಲ್ಲಿ ಅಭಿವೃದ್ಧಿ ವಿಷಯವಾಗಲಿ ಜನಪರ ಕಾಳಜಿಯಾಗಲಿ ಯಾವುದೂ ಇಲ್ಲ. ಹೀಗಾಗಿ ಜನ ಇದನ್ನು ಕೇವಲ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ. Muniratna ಅದೇನು ಹೇಳ್ತಾರೋ ನೀವೇ ಕೇಳ್ಕೊಂಡ್ಬಿಡಿ.
ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗೆ ಕೊಡೋಣ, ಅದು ತಪ್ಪು ಅಂತೀರಿ. ಆಯಿತು, ನೀವು BBMP ಅವರು ಎಲ್ಲಿ ಶೆಡ್ಗಳು ಕೊಟ್ಟಿದ್ದಾರೆ ಅಲ್ಲಿಂದ ಒಂದು ಕುಟುಂಬಕ್ಕೆ ಸಹಾಯ ಮಾಡೋಕೆ ತಗೊಂಡೋಗಿ ಕೊಡೋದು ಅದು ತಪ್ಪು ಅಂತೀರಲ್ಲ, ಇದು ಬಹಳ ವಿಚಿತ್ರವಾಗಿದೆ. ಮನೆಗಳು ತಗೊಂಡೋಗಕ್ಕೂ ನೀವು ತಗೊಂಡೋಗಿ ಕೊಡಬಾರ್ದು ಅಂದ್ರೆ ಎಂಥ ದುರಂತ ಇದು. ಬಿಲ್ ಇರುತ್ತೆ, GST ಇದೆ, ದುಡ್ಡು ಎಲ್ಲ ಇದೆ, ಕಾನೂನುಬದ್ಧವಾಗಿ ವ್ಯಾಪಾರ. ಇವ್ರು ಮನೆಗೆ ಇವ್ರು ತಗೊಂಡೋಗಕ್ಕಲ್ಲ, ಇವ್ರು ಇನ್ನೊಬ್ಬರು ಕಳಿಸಿ ತರಿಸ್ಕೊಳ್ತಾರಪ್ಪ.
ಮುಂದೆ ಸರ್, ಮುಂದೆ ಏನು ಸರ್ ನೆಕ್ಸ್ಟ್ ಸ್ಟ್ಯಾಂಡ್?
ಹಂಗಿಲ್ಲ,
ಏನ್ ಮಾಡ್ತೀರಿ ಈಗ ನೀವು? ಪಟಾಕಿ ಖರೀದಿ ಮಾಡಿ ಆಗಿದೆ, ಹಂಚಿಕೆ ಮಾಡೋದಕ್ಕೆ
ಕೇವಲ ನಿಮಿಷ.
ಖರೀದಿ ಮಾಡಾಗಿದೆ.
ಬಿಡ್ತಾ ಇಲ್ಲ, ಏನ್ ಮಾಡ್ತೀರಿ ಮುಂದೆ?
ಈಗ ಮನೆಗಳಿಗೆ ಕೊಡ್ಬೇಕಲ್ಲ, ಮನೆಗೆ ಎತ್ಕೊಂಡು ಕೊಡಕ್ಕೂ ಬಿಡ್ತಾ ಇಲ್ಲ.
ಎಷ್ಟು ಮನೆಗಳಿಗೆ ಹಂಚಬೇಕು?
ಈಗ ಯಾರ್ಯಾರು ಕೇಳ್ತಾರ ಅವ್ರು, ಅದು 100 ಮನೆ ಇದೆಯೋ 10 ಮನೆ ಇದೆಯೋ 50 ಮನೆ ಇದೆಯೋ, ಕೇಳಿದವ್ರಿಗೆ ನಾವು ಕೊಡ್ತೀವಿ.
ಸರ್, ಬೀಗ ಹಾಕಿದ್ದಾರೆ ಅಂತ
ನಿಮ್ಮ ಕಚೇರಿಗೆ ಬೀಗ ಹಾಕಿರೋದು.
ಅದೇ ಇದು MLA office ಇದು, ಅದ್ರೊಳಗೆ ಪಟಾಕಿ ಇದೆ ನೋಡಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ಅದನ್ನ ಬೀಗ ಹೊಡಿತೀವಿ ಅಂತ ಹೇಳ್ತಾರೆ. ಅದು MLA office. ಸಾರ್ವಜನಿಕರ ಕುಂದುಕೊರತೆಗೋಸ್ಕರ ಬರೋಂಥವ್ರಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತಕ್ಕಂಥ ಒಂದು ಆಫೀಸ್. ಅದನ್ನ ಬೆಳಗ್ಗೆಯಿಂದ ಬೀಗ ತೆಗೀರಿ, ಇಲ್ಲ ನಾವು ಬೀಗ ಹೊಡಿತೀವಿ ಅಂತ. ಇದು ಇಲ್ಲಿ ದೌರ್ಜನ್ಯ ಬಹಳ ಮಿತಿಮೀರೋಗಿದೆ. ವಿಶೇಷವಾಗಿ ಎಲ್ಲದಕ್ಕಿಂತ ಹೆಚ್ಚು ತೊಂದರೆ ಅನುಭವಿಸ್ತಾರಂತ ಜನ ಯಾರಿದ್ದಾರೆ ಅಂದ್ರೆ ಅದು ಒಂದೇ ಒಂದು ಲಕ್ಷ್ಮೀದೇವಿ ನಗರದ ಈ ವಾರ್ಡಿನ ಜನತೆ ಮಾತ್ರ.
ಸರ್, ನಿಮ್ಮ ಮುಂದಿನ ನಡೆ ಏನು ಸರ್? ಯಾವ ರೀತಿಯಾಗಿ ಪಟಾಕಿ ಏನಾದ್ರು ಹಂಚ್ತೀರಾ ಅಥವಾ ಏನ್ ಮಾಡ್ತೀರಾ?
ನೋಡೋಣ, ಇವಾಗ ಅದನ್ನ ಬಿಲ್ ತಗೊಂಡು ಕಾನೂನುಬದ್ಧವಾಗಿ ಪೊಲೀಸ್ನವ್ರಿಗೆ ಒಂದು ಲಿಸ್ಟ್ ಕೊಟ್ಟು ಇಂಥ ಮನೆಗೆ ಇಂಥ ಸಮಾಜ ಸೇವೆ ಮಾಡೋಂಥವ್ರು ಕೊಡ್ತಾರೆ, ನೀವು ಬೇಕಾದ್ರೆ ಅದನ್ನು ಪರಿಶೀಲಿಸಿ ಅಂತ ಹೇಳೋಣ ಅಂತ ಇದ್ದೀವಿ.
ಕಳೆದ ವರ್ಷ ನಿಮ್ಗೆ ಯಾವ್ದು ಅಬ್ಜೆಕ್ಷನ್ ಬಂದಿಲ್ಲ ಸರ್?
ಯಾವುದಿಲ್ಲ, ಇವತ್ತವರೆಗಿಲ್ಲ. ಈಗ ಹೇಳ್ತಾರೆ ಹೋದ ವರ್ಷ ನಾವು ಬಿಡಲಿಲ್ಲ ಅಂತ. ಇದುವರೆಗೂ ಬರೀ ಊರಬ್ಬ ಮಾಡೋಕ್ಕೆ ಗಣೇಶನ ಫಂಕ್ಷನ್ಗೆ ಕೊಡಲ್ಲ ಅಂತ ಹೇಳ್ತಾ ನಾವು ಕೋರ್ಟಿಂದ ಮಾಡಿದ್ವಿ. ಪಟಾಕಿ ಬರ್ತಾರೆ, ತೊಗೊಂಡು ಹೋಗ್ತಾ ಇರ್ತಾರೆ. ಇದು ಫಸ್ಟ್ ಡೇ. ಏನು 100 ಜನ ಪೊಲೀಸರು ಬರುವಂಥದ್ದು ಕೇಳಿ, ಪಾಪ ಹೆಣ್ಣು ಮಕ್ಕಳು ಎಲ್ಲ ಗಾರ್ಮೆಂಟ್ಸ್ ನೀವೇ ಕೇಳಿ.
ಪಟಾಕಿಯಲ್ಲೂ ಪಾಲಿಟಿಕ್ಸ್ ಮಾಡ್ತಿದ್ರ ಅಂತ, ಪಟಾಕಿಯಲ್ಲೂ ಪಾಲಿಟಿಕ್ಸ್ ಆಗ್ತಿದೆ.
ಪೊಲೀಸರ ಮೇಲೆ ಒತ್ತಡ ಇದೆಯಾ?
100 ಜನ ಪೊಲೀಸ್ ಅಂದ್ರೆ ತಮಾಷೆ.
ಆಫೀಸ್ ಬೀಗ ಹೊಡಿಬೇಕು, ನಾವು ನೋಡ್ಬೇಕು ಅಂತ ಅಂದ್ರೆ ವಸಂತ ಬೀಗ ತೆಗಿ ನೋಡ್ಸ್ಬಿಡಿ, ಬೀಗ ಹೊಡಿಯೋದು ಯಾಕಾದ್ರು? ಬೀಗ ತೆಗಿಯಲ್ಲ, ಬೀಗ ತೆಗಿಯಪ್ಪ. ಕರೀರಿ ಪೊಲೀಸರು, ನೋಡ್ಬಿಡ್ರಿ.
ಇವಾಗ ಬಂದು ಹಾಲು ಮಕ್ಳಿಗೆ ಹಾಲು ಇಲ್ದಂಗ್ ಇದ್ದಿದೀವಿ. ಚೌಟ್ರಿ ಕೆಲ್ಸಕ್ಕೆ ಹೋಯ್ತೀವಿ ನಾವು ಎಂಜಿಲೇಲಿ ಹತ್ತಕ್ಕೆ. ಹೆಲ್ಪ್ ಮಾಡಕ್ಕೂ ಬಿಡಲ್ಲ, ಅವರು ಕೊಡಲ್ಲ ಅಂದ್ರೆ ಹೆಂಗೆ? ಈ ತರ ಇದ್ ಮಾಡ್ತಾ ಇದೀರಾ ನಮ್ಗೆ. ಅಂತಂದ್ರಿಲ್ಲ ಅಂದ್ರೆ ಬಾಗ್ನ ಕೊಡ್ತಾ ಇದಾರೆ, ನಾವ್ ಇಸ್ಕೊಳ್ತಾ ಇದೀವಿ. ನೀವ್ ಯಾಕೆ ಅದನ್ನ ಇದ್ ಮಾಡ್ತಾ ಇದ್ದೀರಾ?
ಒಂದು ಟೈಮಲ್ಲಿ ಲಕ್ಷ್ಮೀ ದೇವಿ ನಗರದಲ್ಲಿ ಕ್ವಾರ್ಟರ್ಸ್ ಗೋಡೆ ಬಿದ್ದಾಗಿತ್ತು. ಅವತ್ ಯಾವ ಪಕ್ಷನೂ ಬರ್ಲಿಲ್ಲ. ಅವತ್ತು ಈ ಪುಣ್ಯಾತ್ಮನೇ ಬಂದು ನಮ್
ನಮ್ಗೂ ಬರುತ್ತೆ ಟೈಮ್, ಮಾತಾಡ್ತೀವಿ.
ಇವತ್ತು ಯಾರಿದ್ದಾರೆ ನಮ್ಗೆ? ಇವರೇ ಅಣ್ಣ ತಮ್ಮ ತಂದೆ ಇವ್ರೇ.
ಎಲ್ಲ ನಮ್ಗೆ ಬಾಗ್ನ ಕೊಡ್ತಾ ಇದಾರೆ, ಅಂತಂದ್ರೆ ಯಾರು ಇಲ್ಲ ನಮ್ಗೆ.
ನಮ್ಗೆ ಕೊಡಕ್ ಬಿಡಿ, ನಿಮ್ ಕೈ ಮುಗಿದ್ ಕೇಳ್ಕೊತೀವಿ, ಇದಕ್ಕೆಲ್ಲ ತೊಂದರೆ ಕೊಡ್ಬೇಡಿ.
ಅಷ್ಟೇ, ನಮ್ಗೆ ಕೊಡಕ್ ಬಿಡ್ರಿ.
ಅವ್ರು
ನಮ್ಮ Muniratna ಕೊಡ್ಲಿ ನಮ್ಗೆ.
ಇರೋವರೆಗೂ ನಿಮ್ಗೆ.
ಏನ್ ಹೆಲ್ಪ್ ಮಾಡೋರು ಅವ್ರು? ಮಾಡ್ಲಿ. ಅವ್ರು ಏನ್ ಹೆಲ್ಪ್ ಮಾಡೋರು?
ಒಬ್ಬೊಬ್ರೇ ಮಾತಾಡ್ತಾರೆ.
ಅಂತಾರಲ್ಲ, ಕೊಡಕ್ ಬಿಡಲ್ಲ ಅಂತಾರಲ್ಲ Muniratna ಸರ್, ಅವ್ರು ಏನ್ ಮಾಡೋರೆ? ಏನ್ ಮಾಡೋರೆ ಸರ್? ಅವ್ರ ಅವ್ರಿಗೆ ಕೊಟ್ಟವ್ರೆ, ಅವ್ರು ಕೊಟ್ಟವ್ರಲ್ಲ.